ಎಲ್ಲೈತೆ ಅದು ಎಳಗಾನ ಅದು? ಎಲ್ಲ ಕ್ರಾಸು. ಓಕೆ, ಇದರಲ್ಲಿ ಯಾವುದು ಒಳ್ಳೆ ಮರಿ ಯಾವುದು ಸರಿ ಇಲ್ಲ ಅಂದರೆ ಈಗ ಮರಿ ಆಯ್ಕೆಗೆ ಬರ್ತಾ ಇದೀವಿ. ಈಗ ಯಾವುದು ಇದು ತೆಗಿಬೋದಾಗಿತ್ತು, ಯಾವುದು ಓಕೆ ಇಡಲೇಬೇಕು,
ಸರ್, ಆ ಮೂಲೆ ನಿಂತಿದ್ದ ತೆಗಿಬೋದು ಸರ್. ಅದು ಮೂಲೆ ನಿಂತಿದ್ದ ತೆಗಿಬೋದು ಸರ್.
ಯಾವುದು ಮೂಲೆದ ಇದಾ?
ನಾವು ನೋಡ್ತಾನೆ ಇದೀವಲ್ಲ, ನಾವು ಎಕ್ಸ್ಪೀರಿಯನ್ಸ್ ಇದೀರಾ.
ಅಲ್ಲ ಸರ್,
ಈ ಬಣ್ಣ ನೋಡ್ತಾ ಇದ್ರಲ್ವಾ, ಈ ಬಣ್ಣ ಏನು ತೆಂಗಿನಕಾಯಿ ಚಿಪ್ಪಿನ ಕಲರಿನ ಬಣ್ಣ, ಇದು ಶುದ್ಧ ಕೆಂಗೂರಿ. ಅಂದರೆ ಕೆಂಗೂರಿದು ಒರಿಜಿನಲ್ ಬಣ್ಣ. ಇದರಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ. ಸೇ ಫಾರ್ ಎಕ್ಸಾಂಪಲ್, ಇದು ಹಣೆ ನೋಡಿ, ವೈಟ್ ಪ್ಯಾಚ್ ಓಕೆ ಹಣೆ ಮೇಲೆ, ಇದು ವೈಟ್ ಪ್ಯಾಚ್ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಇದು ಕೆಂಗೂರಿತನದಿಂದ ಸ್ವಲ್ಪ ದೂರ ಹೋಗ್ತಾ ಇದೆ ನೋಡಿ, ಎದೆ ಗೂಡು ಮೇಲೆ ಎಲ್ಲ ವೈಟ್ ಆಗಿಬಿಟ್ಟಿದೆ, ಸೈಡಲ್ಲೇ ವೈಟ್ ಇದೆ. ಅಂದರೆ ಕೆಂಗೂರಿತನ ಏನಕ್ಕೆ, ಕೆಂಗೂರಿ ಹೇಗೆ ಸಾಕ್ತಿದ್ವಿ? 62%ಗೋಸ್ಕರ. ಕೆಂಗೂರಿತನದಿಂದ ದೂರ ಹೋಗ್ತಾ ಇದ್ರೆ ಏನಾಯಿತು? 60%ಗಿಂತ ಕಮ್ಮಿ ಆಗ್ತಾ ಬರ್ತಾ ಇದೆ, ಕರೆಕ್ಟಾ? 60% ಇದ್ದಾಗ ಎಷ್ಟು ದುಡ್ಡು ಸಿಗುತ್ತೆ ಕೆಜಿಗೆ? 350 ರೂಪಾಯಿ. ಆ ಕೆಂಗೂರಿತನದಿಂದ ದೂರ ಹೋಗ್ತಾ ಹೋಗ್ತಾ ಎಷ್ಟು ಬರುತ್ತೆ? 350ಕ್ಕಿಂತ ಕಮ್ಮಿ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನೋಡಿ, ಇಷ್ಟು ಗುಂಪಲ್ಲಿ ಒಂದೆರಡು ಡಿವಿಯೇಷನ್ ಇದ್ರೆ ಓಕೆ, ಇಡೀ ಗುಂಪಲ್ಲಿ ಡಿವಿಯೇಷನ್ ಇದ್ಬಿಟ್ಟು ಕೆಂಗೂರಿನೇ ಹುಡುಕ್ಬೇಕಾಗಿ ಬಂದಾಗ ಆಬ್ವಿಯಸ್ ನಿಮ್ಗೆ ರೇಟ್ ಸಿಗಲ್ಲ, ಕರೆಕ್ಟಾ? ಸೊ ಎಷ್ಟು ಹತ್ತಿರ ಕೆಂಗೂರಿತನ ತಗೋತೀವಿ ಅಷ್ಟು ಒಳ್ಳೆಯದು. ಎರಡನೇದು ಬಾಯಿ ಮೂಗು ತುಂಬ ಸಿಂಪಲ್, ಬಾಯಿ ಮೂಗು ಕಿವಿ ಎಲ್ಲ ಸ್ವಚ್ಛವಾಗಿರಬೇಕು. ಸ್ವಚ್ಛವಾಗೈತಾ? ಏನು ಸೋರ್ತಾ ಇಲ್ಲ, ಏನೂ ಇಲ್ಲ, ಸೋರಿ ಡ್ರೈ ಆಗಿಲ್ಲ. ಹಿಂದೆ ನೋಡಿದರೆ ಪಿಕ್ಕೆ ಆಗಿ ಡ್ರೈ ಆಗಿರೋದು ಅಂಥದ್ದಿಲ್ಲ. ಪಿಕ್ಕೆ ಆಗಿ ಡ್ರೈ ಆಗಿದೆ ಅಂದರೆ ಅದಕ್ಕೆ ಡಿಸೆಂಟ್ರಿ ಆಗ್ತಿತ್ತು, ಅವ್ರೇನೋ ರೆಡಿ ಮಾಡಿ ತೊಗೊಂಬಂದವ್ರೆ ಅಂಥದ್ದು ಅವಾಯ್ಡ್ ಮಾಡ್ಬೋದು, ಮಾಡೋಕ್ಕೆ ಪಾಸಿಬಲ್ ಇದ್ದಾಗ. ನೋಡಿ, ಇವೆಲ್ಲ ಬಲ್ಕಲ್ಲಿ ಆಗುವಂಥ ವ್ಯಾಪಾರ. 4 ಚೆನ್ನಾಗೂ ಇರ್ತವೆ, 4 ಎವರೇಜು ಇರ್ತವೆ, 4 ಡಲ್ಲು ಇರ್ತವೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ನಾವು ತೊಗೋಬೇಕು. ಯಾವ್ದು ಬಿಡಲೇಬೇಕು ಅಂತದಿದ್ದಾಗ ಬಿಡಬೇಕು. ಇದಕ್ಕೆ ಮತ್ತು ಇದಕ್ಕೆ ಯಾವುದು ಎಳಗಕ್ಕೆ ಮರಿ ಆಯ್ಕೆದಲ್ಲಿ ಮುಖ್ಯವಾದ ಫಂಡಮೆಂಟಲ್ ಡಿಫ್ರೆನ್ಸ್ ಏನು ಹೇಳಿ? ಫಂಡಮೆಂಟಲ್ ಡಿಫ್ರೆನ್ಸ್ ಕಲರ್ ಗಿಲರ್ ಓಕೆ, ಅದು ತಳಿನೇ ಬೇರೆ, ಈ ತಳಿನೇ ಬೇರೆ. ಅಪ್ರೋಚಲ್ಲಿ ಫಂಡಮೆಂಟಲ್ ಡಿಫ್ರೆನ್ಸ್. ಕೆಂಗೂರಿದಲ್ಲಿ ಒಂದು 50 ಪೀಸ್ ಇದೆ ಅಂದರೆ ನನಗೆ 40 ಬೇಕು ಅಂದರೆ 10 ಬೇಡ ಅಂದೋದು ತೆಗಿತೀನಿ ನಾನು, ಕರೆಕ್ಟಾ? ಎಳಗದಲ್ಲಿ ಉಲ್ಟಾ, 50 ಪೀಸಲ್ಲಿ 10 ಯಾವ್ದು ಬೇಕು ಅದನ್ನು ಖರೀದಿ ಮಾಡ್ಕೋತೀನಿ, ಕರೆಕ್ಟಾ? ಯಾಕಂದರೆ ಎಳಗ ನಡೆಯೋದೇ ಲುಕ್ಸ್ ಮೇಲೆ. ಅಂದರೆ ಬಕ್ರೀದ್ ಮಾಲ್ ಅಥವಾ ದೇವ್ರ ಕಾರ್ಯಕ್ಕೆ ಏನು ಸ್ಪೆಸಿಫಿಕ್ ಆಗಿ ಸಾಕ್ತೀವಿ ಆವಾಗ ಲುಕ್ಸ್ ಇಂಪಾರ್ಟೆಂಟ್ ಆಗೇ ಆಗುತ್ತೆ. ಇದರಲ್ಲಿ ಲುಕ್ಸ್ ಇಂಪಾರ್ಟೆಂಟ್ ಆಗಲ್ಲ, ಎಷ್ಟು ಮಾಂಸ ಟೋಟಲ್ ಆಗಿ ಬೀಳುತ್ತೆ ಅದು ಇಂಪಾರ್ಟೆಂಟ್, ಆಯಿತಾ? ಸೊ ಇದು ಕೆಂಗೂರಿ ಹತ್ರ ಹತ್ರನೂ ಇಲ್ಲ, ಡೆಕ್ಕನಿ ಮತ್ತು ಎಳಗದು ಕ್ರಾಸ್ ಇರಬೇಕು, ಕಪ್ಪು ಇದೆ ಮತ್ತು ಬಿಳಿ ಇದೆ, ಕರೆಕ್ಟಾ? ನೋಡಿ, ಇದು ಪೂರ್ತಿ ಹೆಚ್ಚು ಕಮ್ಮಿ ಫುಲ್ ಕಂಪ್ಲೀಟ್ ಬ್ಲ್ಯಾಕೇ ಇದು, ಆಯಿತಾ? ಆಮೇಲೆ ಇನ್ನೊಂದು ಎರಡು ಮರಿ ಇದೆ ಅಂತ ಅಂದ್ಕೊಳ್ಳಿ, ಸೇಮ್ ಲೆಂತು ಸೇಮ್ ಹೈಟು, ಕರೆಕ್ಟಾ? ಒಂದಕ್ಕೆ ಅಷ್ಟು ದಪ್ಪ ಕೊಂಬಿದೆ ಅಂದ್ಕೊಳ್ಳಿ, ಒಂದಕ್ಕೆ ಚಿಕ್ಕದಾಗಿ ಕೊಂಬಿದೆ. ಸೇ ಫಾರ್ ಎಕ್ಸಾಂಪಲ್ ಇಷ್ಟು ಈ ಥರ ಚಿಕ್ಕದಾಗಿ ಕೊಂಬಿದೆ, ಇದೇ ಸೈಜಿನ ಅದೇ ಮರಿನೂವೆ, ಬಟ್ ಕೊಂಬು ಮಾತ್ರ ದಪ್ಪ ಇದೆ. ಅಂಥ ಟೈಮಲ್ಲಿ ಎರಡರಲ್ಲಿ ಒಂದು ಮರಿ ಬಿಡಬೇಕು ಅಂದರೆ ಯಾವ ಮರಿ ಬಿಡ್ತೀರಿ? ದಪ್ಪ ಕೊಂಬು ಇರೋವಂಥದ್ದು ಬಿಡ್ತೀರಿ. ಯಾಕೆ?
ಎರಡು ಒಂದೇ ಇದು
ಕರೆಕ್ಟ್. ಅದರ ಅರ್ಥ ಕೊಂಬು ಜಾಸ್ತಿ ಇದೆ ಅಂದ್ರೆ ಅರ್ಥ ಏನು? ಏಜ್ ಜಾಸ್ತಿ ಆಗಿದೆ ಅಂತ, ದಪ್ಪ ಇದ್ದಂಗೆ. ಸೊ ಅದ್ರ ತಕ್ಕಂತೆ ಬಾಡಿ ಇಲ್ಲ, ಕರೆಕ್ಟಾ? ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಿ ಸೇಮ್ ಇದೆ ಅಂತ ಥಿಯೋರಿಟಿಕಲ್ ಮಾತಾಡ್ತಾ ಇರೋ, ಕರೆಕ್ಟಾ? ಸೊ ಅಂಥ ಟೈಮಲ್ಲಿ ಬಿಡಬೇಕು. ಆ್ಯಕ್ಚುಲಿ ತಪ್ಪು ಏನು ಮಾಡ್ತೀವಿ ಅಂದರೆ ಹೊಸಬ್ರು ಇನ್ಕ್ಲೂಡಿಂಗ್ ನಾವು ಕೂಡ ಸಖತ್ತ ಕೊಂಬಿದೆಯಪ್ಪ ಅದನ್ನು ಹಾಕೊಂಡ್ಬಿಡೋಣ. ಸಖತ್ತ ಕೊಂಬಿರೋನು 30 kg ಮೇಲೆ ಹೋಗಲ್ಲ ಅವನು. ಸೊ ಆವಾಗ ನಮಗೆ 5 kg loss, ಕರೆಕ್ಟಾ? ಬೇರೆದು ಹೌದು, ಇಲ್ಲೇ ಇದೆಯಲ್ಲ ಒಂದು ಯಾವುದು, ಇಲ್ಲಿ ನೋಡಿ, ಇಲ್ಲೇ ಇದೆಯಲ್ಲ ಬೋಳು. ಅದು ಜಸ್ಟ್ ಕಂಪ್ಯಾರಿಸನಲ್ಲಿ ನಾವು ತೂಕ ಮತ್ತು ಕಂಪ್ಯಾರಿಸನಲ್ಲಿ ಮಾಡ್ಕೊಂಡು ತಗೋಬೇಕು. ಇನ್ನೊಂದು ಕಾಲುಗಳು ಬೆಂಡಾಗಿರ್ತವೆ. ಈ ಫ್ರಂಟ್ ಕಾಲು ಸ್ಪೆಷಲಿ ನೋಡಿದಾಗ ಕಾಲುಗಳು ಸ್ವಲ್ಪ ಹಿಂಗೆ ವಾಲಿರ್ತವೆ, ಅಂಥದ್ದು ಅವಾಯ್ಡ್ ಮಾಡ್ಬೋದು. ಬಟ್ ಆ ಗುಂಪಲ್ಲಿ ಆ ಫೋಟೋಸ್ ನೋಡಿದಿರಲ್ಲ, ಕತ್ತಲ್ಲಿ ರೌಂಡ್ ಮಾಡಿರೋದು ಸಿಗಲ್ಲ. ಈ ಶೆಡ್ಡಿಗೆ ಬಂದಮೇಲೆ ಗೊತ್ತಾಗುವಂಥದ್ದು. ಲೈಟಾಗಿ ಬೆಂಡಿದೆ ಅಂದರೆ ಅದು ರಿಕೆಟ್ಸ್ ರೂಪಕ್ಕೆ ಹೋಗೋಕ್ಕಿಂತ ಮುಂಚೆ ಅದಕ್ಕೆ ಕಂಟ್ರೋಲ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಆವಾಗ ವೇಟ್ ಗೇನ್ ಚೆನ್ನಾಗಿ ಬರುತ್ತೆ. ರಿಕೆಟ್ಸ್ ಬಂತು ಬಿಡ್ತು ಅಂದರೆ ಕಂಪ್ಲೀಟಾಗಿ ವಾಲ್ತು ಅಂದರೆ ತೂಕ ಗೇನ್ ಆಗಲ್ಲ. ಯಾಕಂದರೆ ಆಬ್ವಿಯಸ್ಲಿ ಅದಕ್ಕೆ ಗೇನ್ ಮಾಡೋಕ್ಕಾಗಲ್ಲ. ತೂಕ ಗೇನ್ ಮಾಡಿದರೆ ನನಗೆ ಪ್ರಾಬ್ಲಮ್ ಅಂತ ಅದಕ್ಕೆ ಅರ್ಥ ಆಗಿಬಿಟ್ಟಿರುತ್ತೆ. ಸೊ ಅದು ಮೂಮೆಂಟು ಕಮ್ಮಿ ಮಾಡುತ್ತೆ, ಫೀಡಿಂಗು ಕಮ್ಮಿ ಮಾಡುತ್ತೆ, ಆಬ್ವಿಯಸ್ಲಿ ಅಲ್ಟಿಮೇಟ್ಲಿ ವೇಟ್ ಗೇನು ಕಮ್ಮಿ ಬರುತ್ತೆ. ಅದಾಯ್ತಾ? ಇನ್ನೊಂದು ಚಿಕ್ಕ ಟಿಪ್ ನಾವು ಬಟ್ ಅಬ್ಸರ್ವೇಷನ್ ಮಾಡಿರೋವಂಥದ್ದು ಈ ಲಾಸ್ಟ್ ನಮ್ದು 11 ಇಯರ್ಸ್ದು ಏನಿದೆ, ಸಣ್ಣ ಮುಖ, ಮುಖ ಸಣ್ಣ, ಮುಖದಲ್ಲಿ ಸಣ್ಣವಾಗಿರುತ್ತೆ, ಒಂಥರ ಬೇಬಿ ಫೇಸ್ ಥರ ಕ್ಯೂಟ್ ಕ್ಯೂಟ್ ಆಗಿರುತ್ತೆ, ಅಂತ ಮರಿ ಗ್ರೋತೆ ಆಗಲ್ಲ. ಇನ್ಬ್ರೀಡಿಂಗ್ ಸಮಸ್ಯೆನೋ ಏನೋ, ಆ ಚಿಕ್ಕ ಮುಖ ಒಂದು ನಾರ್ಮಲ್ ಸೈಜ್, ಅದ್ರ ಬಾಡಿಗೆ ಮುಖದ ಏನು ಸೈಜ್ ಇರಬೇಕು ಆ ಸೈಜ್ ಇರಬೇಕು. ಕೆಲವೊಂದು ಗೊತ್ತಾಗೋದು ನೋಡಿದ ತಕ್ಷಣ ಇದೇನು ತುಂಬ ಕ್ಯೂಟ್ ಆಗಿದೆಯಪ್ಪ ಅಂತ ಅನ್ಸುತ್ತೆ, ಬಟ್ ಅವು ದಪ್ಪ ಆಗಲ್ಲ. ಸೊ ಅದನ್ನು ಅವಾಯ್ಡ್ ಮಾಡ್ಬೋದು. ಆಮೇಲೆ ಇದರದ್ದು ಇನ್ಬ್ರೀಡಿಂಗ್ದು ಡಿಫೆಕ್ಟ್ಸು, ಸೇ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಒಂದು ಮರಿ ಇತ್ತು. ಈ ಅಪ್ಪರ್ ಜಾ ಮತ್ತು ಲೋವರ್ ಜಾ ಈ ಹೆಂಗಿದೆ, ಹೆಚ್ಚು ಕಮ್ಮಿ ಒಂದೇ ಲೈನಲ್ಲಿ ಬರುತ್ತೆ ಅಲ್ವಾ? ನೋಡಿ, ಇದು ಒಂದೇ ಲೈನಲ್ಲಿ ಇದೆ, ಕರೆಕ್ಟಾ? ಅಪ್ಪರ್ ಜಾ ಲೋವರ್ ಜಾ. ಅದರದ್ದು ಹೆಂಗಿತ್ತು ಅಂದರೆ ಇದು ಪೂರ್ತಿ ಒಳಗಡೆ ಇತ್ತು, ಹಿಂಗಿತ್ತು, ಪೂರ್ತಿ ಒಳಗಡೆ ಇತ್ತು. ಸೊ ಇದು ಪ್ಯೂರ್ಲಿ ಇನ್ಬ್ರೀಡಿಂಗ್ ಸಮಸ್ಯೆ. ಅದು ಏನು ಬೇಕಾದ್ರೂ ಆಗ್ಬೋದು. ಅಂದರೆ ಡೌನ್ the line ಅದಕ್ಕೆ ಏನಾದರೂ ಒಂದು ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂಥದ್ದು ಏನೋ ಡಿಫೆಕ್ಟಿವ್ ಪೀಸಸ್ ಇರ್ತಾವಲ್ಲ, ಲೈಟಾಗಿ ಅದು ಕಾಲು ಬೆಂಡಾಗಿಲ್ಲ, ಕಲರ್ ಎಲ್ಲ ಸೂಪರ್ ಆಗಿದೆ, ಲೆಂತ್ ಹೈಟು ಚೆನ್ನಾಗಿದೆ, ಎಲ್ಲ ಇದೆ, ಬಟ್ ಇಂಥದ್ದು ಯಾವುದೋ ಒಂದು ಆ ಕಡೆ ಈ ಕಡೆ ಏನೋ ಇರಬೇಕಾಗಿರೋ ಥರ ಇಲ್ಲ, ಆ ಕಡೆ ಈ ಕಡೆ ಹೋಗಿದೆ ಅಂತ ಅದನ್ನ ಡೆಫಿನೆಟ್ಲಿ ನಾವು ಸ್ಕಿಪ್ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ಅದರಿಂದ ವೇಟ್ ಗೇನ್ ಬರಲ್ಲ ಅಂತ ಮರಿ. ಬೇರೆ ಏನಾದ್ರು ಕ್ವಶನ್ಸು?
ಸರ್, ಕುರಿಯಲ್ಲೂ ಕುರುಡು ಕಿವಿ ಕಣ್ಣು ಕಾಣಿಸ್ಲಿಲ್ಲ ಕುರಿನೂ ಇರುತ್ತಾ?
ಹೌದು ಹೌದು, ಗೊತ್ತಾಗಲ್ಲ.
ಹಾ, ಹೇಗ್ ನೋಡೋದು?
ಏನಂದರೆ ಬಲ್ಕಲ್ಲಿ ನೀವು ತಗೊಳ್ಳೋವಾಗ ನಿಮ್ಗೆ ಗೊತ್ತಾಗಲ್ಲ, ನಿಮ್ಗೆ ಹತ್ತಿರ ಬಂದಾಗ್ಲೇ ಅದು ಗೊತ್ತಾಗೋದು.
ಹಾ
ಎಷ್ಟೆಷ್ಟು ಸಮಸ್ಯೆ ಇರುವಂಥದ್ದು ಮರಿಗಳನ್ನು ಹಾಕಿ ಕಳಿಸ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ಈ ಕೆಲವೊಮ್ಮೆ ಫಿಮೇಲ್ ಮೇಲೆ ಮಿಕ್ಸ್ ಮಾಡಿ ಕಳಿಸ್ತಾರೆ, ಅದು ನಾವು ಎಷ್ಟೋ ಸಲ ಯಾಮಾರ್ತೀವಿ. ಸೊ ಬಂದಾಗಲೇ ಗೊತ್ತಾಗೋದು, ಶೆಡ್ಡಿಗೆ ಬಂದ ಮೇಲೇ ಅದರದ್ದು ಬಂಡವಾಳ ಗೊತ್ತಾಗೋದು. ಅದೇ ನಾ ಬೆಳಿಗ್ಗೆ ಹೇಳ್ತಾ ಇದ್ದಲ್ಲ, ಹಾಲು ಕುಡಿತಾ ಇದೆ ಮರಿ ಹೆಂಗೆ ಗೊತ್ತಾಗುತ್ತೆ?
ಹಾ
ಶೆಡ್ ಇದರಲ್ಲಿ ಮಾರ್ಕೆಟಲ್ಲಿ ಗೊತ್ತಾಗಲ್ಲ. ಶೆಡ್ಡಿಗೆ ಬಂದು ಒಂದು ಮರಿ ಕೆಳಗಡೆ ಇನ್ನೊಂದು ಮರಿ ಹೋಗ್ಬಿಟ್ಟು ಅದು ಹಾಲು ಕುಡಿಯೋ ಥರ ಆ್ಯಕ್ಟ್ ಮಾಡ್ತಾ ಇದ್ದಾಗಲೇ ಗೊತ್ತಾಗೋದು, ಓ ಇದು ಪಾಪ ಇನ್ನೂ ಹಾಲು ಬಿಟ್ಟಿಲ್ಲ ಸಣ್ಣ ಮರಿ ಅಂತ.
ಸೊ ಅದು ನಡೆಯುವಂಥದ್ದೇ. ದಪ್ಪ ಆಗ್ಬೇಕು. ಏನಕ್ಕೆ ದಪ್ಪ ಆಗಬೇಕು? ದಪ್ಪ ಆದರೆ ಈ ಬೆಂಡು ಗಿಂಡು ಲೆಂತು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕೀಳಬೇಕು. ಮತ್ತೆ ಅದೇ ದೇವರು ಎಳಗ ಅಥವಾ ಬೇರೆ ಬ್ರೀಡ್ಸು ಲುಕ್ಸ್ ಚೆನ್ನಾಗಿ ಬರ್ಬೇಕಂದ್ರೆ ಕೊಂಬು ಕೀಳಲೇಬೇಕು. ತಂದಿದ ತಕ್ಷಣ ಕಿತ್ಕೊಂಡ್ರೆ ಅಂದರೆ ನಿಮ್ದು ಏನು ಇನಿಷಿಯಲ್ ಪ್ರೊಸೀಜರ್ ಇದೆ, ಡಿವರ್ಮಿಂಗ್ ಆಗಲಿ ETVT ಆಗಲಿ, ಅದನ್ನೆಲ್ಲ ಮಾಡಿಕೊಂಡು ಆ ನಂತರ ಒಂದು ವಾರ ಆಯ್ತು ಅಂದ್ಕೊಳ್ಳಿ, ಆಮೇಲೆ ಕಿತ್ಬಿಟ್ಟ ಅಂದರೆ ಚೆನ್ನಾಗಿ ಬರ್ತವೆ. ಹೆಂಗೆ ಕೀಳೋದು ಅಂದರೆ ಕೊಬ್ಬರಿ ಎಣ್ಣೆ ಬುಡಕ್ಕೆ ಹಾಕ್ಬಿಡೋದು. ಈ ಟಪಾರಿಯದು ಕಟಿಂಗ್ ಪ್ಲೇಯರ್ ಬರುತ್ತೆ ಗೊತ್ತಾ, ಸ್ವಲ್ಪ ದೊಡ್ಡದು, ಅದನ್ನು ಇಲ್ಲಿ ಹಿಡ್ಕೊಂಡು ಈ ಪೋರ್ಷನ್ದಲ್ಲಿ ಹಿಡ್ಕೊಂಡು ಜಗ್ಬಿಟ್ಟ ಅಂತ ಹಿಂಗೆ ಹಿಂಗೆ ಚೆಕ್ ಮಾಡಿದ್ರೆ ಆಚೆ ಕಿತ್ಕೊಂಡು ಬರುತ್ತೆ. ಇದು ಏನಿಲ್ಲ, ಇದು ಶೆಲ್ ಇರುತ್ತೆ. ನಮ್ಮ ಫಾರ್ಮಲ್ಲಿ ಒಂದು ಕಿತ್ತಿದ್ದು ಹಂಗೆ ಶೆಲ್ ಇಟ್ಟಿದ್ದೀವಿ ಬಂದವರು ತೋರ್ಸೋಕ್ಕೆ ಅಂತ. ಸೊ ಒಂದು ಶೆಲ್ ಇರುತ್ತೆ, ರಕ್ತ ಬರುತ್ತೆ ಆಬ್ವಿಯಸ್ಲಿ. ಅರಶಿನ ಮತ್ತು ಕೊಬ್ಬರಿ ಎಣ್ಣೆ ಹಾಕೊಂಡು ಅದನ್ನು ನೀವು ರೆಡಿ ಮಾಡ್ಕೋಬೋದು. ಇಲ್ಲ ಟಾಪಿಕ್ಯೂರ್ ಅಂತ ಒಂದು ಸ್ಪ್ರೇ ಬರುತ್ತೆ, ಟಾಪಿಕ್ಯೂರ್ ಪ್ಲಸ್ ಅಂತ, ಆ ಸ್ಪ್ರೇ ಕೂಡ ಹಾಕೋಬೋದು. ಸಾಮಾನ್ಯವಾಗಿ ಅರಶಿನ ಮತ್ತು ಕೊಬ್ಬರಿ ಎಣ್ಣೆಗೆ ಸರಿ ಹೋಗ್ಬಿಡುತ್ತೆ. ಒಂದು 2-3 ದಿನ ಅದನ್ನು ಕಂಟಿನ್ಯೂಸ್ ಆಗಿ ಬಳಸಬೇಕಾಗ್ಬಿಡುತ್ತೆ.
ಎಷ್ಟು ಸೈಜ್ ಬಂದ್ಮೇಲೆ ಕೀಳ್ಬೋದು?
ನೀವು ಈ ತಗೊಂಡು ಬಂದಿದ್ದೀರಿ ಅನ್ಕೊಳ್ಳಿ, ಇದು ಕಿತ್ಬಿಡಿ ಆಯಿತಾ. ಇನ್ನೂ ಒಮ್ಮೊಮ್ಮೆ ನೀವು ಸ್ವಲ್ಪ ದೊಡ್ಡ ತಗೋತೀನಿ, ನಾನು 23 24 ಮರಿ ಕೆಜಿದು ಮರಿ ತಗೋತೀನಿ ಎಳಗ ಅಂತ ಮಾತಾಡಿದಾಗ ಒಮ್ಮೊಮ್ಮೆ ಅವು ಕಿತ್ತು ಕಳಿಸಿರ್ತಾರೆ, ಅಥವಾ ನಾವು ಕಿತ್ತಿರೋ ಮರಿನೇ ನಾವು ಆಯ್ಕೆ ಮಾಡಿ ತಗೋಬೋದು. ಒಂದ್ಸಲ ನಮ್ಗೆ ಅವಾಯ್ಡ್ ಆಗುತ್ತೆ,
ಕಿತ್ತಿದಾರ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ?
ಹೊಸದು ಬರ್ತಾ ಇರುತ್ತೆ, ಮತ್ತು ಬುಡ ಗಟ್ಟಿಯಾಗಿರುತ್ತೆ, ದಪ್ಪ ಆಗಿರುತ್ತೆ, ಎಕ್ಸ್ಪಾಂಡ್ ಆಗಿರುತ್ತೆ.
ಸರ್, ಅದು ಕಿತ್ತಿದಾರ ನೋಡಿ, ಅದು ಕಿತ್ತಿದಾರ.
ಯಾವುದು
ನಿಂತಿದೆಯಲ್ಲ ಅದ?
ಇಲ್ಲ, ಅದು ಸೌದಿರ್ಬೇಕು, ಸೌದಿದೆ, ಅದು ಕಿತ್ತಿಲ್ಲ. ಇದಕ್ಕೆ ಯೂಶಲಿ ಕಿತ್ತಲ್ಲ.
ಈಗ ಫುಲ್ ಶೀತ ತುಂಬಾ ಇದೆ ಅಂದ್ರೆ ಕೆಮ್ಮು ಯಾವ್ದು?
ಹಾಂ, ಅದಕ್ಕೆ ಔಷಧಿ ಹಾಕ್ಕೋಬೇಕು.
ಯಾವ್ದು?
ಇದೆ ಇದೆ, ಅದು ಮೆಡಿಸಿನ್ ರಿಲೇಟೆಡ್ ಮಾತಾಡೋಣ. ಇಲ್ಲಿ ಒಂದ್ಸಲ ಕಿತ್ತಾಯಿತು, ಬುಡ ಚೆನ್ನಾಗಿ ಬಂತೋ ಇಲ್ವೋ, ನಿಮಗೆ ಸಮಾಧಾನ ಆಗಿಲ್ಲ, 2, 2.5 ತಿಂಗಳು 3 ತಿಂಗಳು ಬಿಟ್ಟು ಇನ್ನೊಮ್ಮೆ ಕಿತ್ಕೋಬೋದು. ಹಾಂ, ಇಲ್ಲ 2 ಸಲ ಕಿತ್ಕೋಬೋದು, ಮಿನಿಮಮ್ ಒಂದು ಸಲ ಆದರೂ ಕಿತ್ತಲೇಬೇಕು, ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಹಂಗೆ ಮಾಡ್ಕೋಬೋದು.
ಕಸಿ ಮಾಡೋದು ಬೆಂಡಾಗ್ತಿದೆ ಅಂತ.
ತುಂಬ ದಪ್ಪ ಆದಾಗ ಕಿತ್ತರೆ ಅದಕ್ಕೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ, ಪ್ರಾಬ್ಲಮ್ಸು ಬರ್ಬೋದು. ಹಾಂ, ಸ್ಟ್ರೈನ್ ಆಗುತ್ತೆ ಬೇಸಿಕಲಿ.